ಸನ್ಮಾನ್ಯ ಡಿ ವಿ ಜಿ ಅವರು ಸ್ಪಷ್ಟವಾಗಿ ಇವತ್ತು ನಮ್ಮೆಲ್ಲರಿಗೆ ಬಿಟ್ಟು ಹೋಗಿರ್ತಕ್ಕಂಥ ಒಂದು ಸಂದರ್ಭದಲ್ಲಿ ಸನ್ಮಾನ್ಯ ರವಿಶಂಕರ್ ಅವರು, ಸನ್ಮಾನ್ಯ ಕುಮಾರ್ ಅವರ ಒಂದು ವ್ಯವಸ್ಥೆನಲ್ಲಿ ಇವತ್ತು ಸಿನಿಮಾ ಬಹಳ ಅದ್ಭುತ ರೀತಿಯಲ್ಲಿ ಪ್ರತಿಯೊಂದು ಕುಟುಂಬದ ಹಿರಿಯರು ಮತ್ತು ಮಕ್ಕಳು ನೋಡಲೇಬೇಕಾಗಿರ್ತಕ್ಕಂಥ ಈ ಚಿತ್ರ. ಕಾರಣ, ಹಿಂದಿನ ಕಾಲದಲ್ಲಿ ಹಿರಿಯರ ಮಾರ್ಗದರ್ಶನದ ಮೂಲಕ ಮಕ್ಕಳ ಭವಿಷ್ಯವನ್ನು ಯಾವ ರೀತಿ ರೂಪಣೆ ಮಾಡಬೇಕು ಅಂತಕ್ಕಂಥ ಒಂದು ನಿರ್ದೇಶವನ್ನು ಈ ಸಿನಿಮಾ ತೋರಿಸ್ತಾ ಇದೆ. ಇತ್ತೀಚಿನ ವಿದ್ಯಾಭ್ಯಾಸದ ಮಕ್ಕಳು, ಪೋಷಕರು ಈ ಸಿನಿಮಾವನ್ನು ಖಂಡಿತವಾಗಿ ಕೂಡ ಇಡೀ ರಾಜ್ಯದ ಮೂಲೆ ಮೂಲೆಗಳಲ್ಲೂ ಕೂಡ ಎಲ್ಲ ಕುಟುಂಬದ ಪೋಷಕರಿಗೂ ಕೂಡ ನಾನು ವಿನಂತಿ ಮಾಡ್ತೇನೆ, ದಯಮಾಡಿ ಈ ಸಿನಿಮಾವನ್ನು ನೋಡಿ ಸನ್ಮಾನ್ಯ ತಿಮ್ಮಣ್ಣ ಮೇಷ್ಟ್ರ ಒಂದು ಆದರ್ಶವನ್ನು, ಮಕ್ಕಳ ಸ್ವಾಮಿಯ ಒಂದು ಶೈಲಿಯನ್ನು ನಮ್ಮ ಕುಟುಂಬದ ಮಕ್ಕಳಿಗೂ ಕೂಡ ಆ ರೀತಿ ಕಲಿಸ್ಕೊಟ್ರೆ ಜೀವನ ಸಾರ್ಥಕ ಆಗುತ್ತೆ ಅಂತಕ್ಕಂಥದ್ದನ್ನು ಈ ಸಿನಿಮಾ ತೋರಿಸ್ತಾ ಇದೆ. ಆ ದೃಷ್ಟಿಯಿಂದ ಖಂಡಿತವಾಗಿ ಕೂಡ ಎಲ್ಲ ಪೋಷಕರು ಕೂಡ ತಮ್ಮ ಮಕ್ಕಳ ಸಮೇತ ಕರೆದು ಈ ಸಿನಿಮಾವನ್ನು ನೋಡಬೇಕು ಅಂತಕ್ಕಂಥ ನನ್ನ ಸವಿನಯ ಪ್ರಾರ್ಥನೆ. ಧನ್ಯವಾದಗಳು.
ಓಂ ಶ್ರೀ ಸಾಯಿರಾಮ್. ಮಂಕುತಿಮ್ಮನ ಕಗ್ಗ. ಜೀವನದಲ್ಲಿ ದುಡ್ಡು ಸಂಪಾದನೆ ಮಾಡಬೇಕಂತ ಆಸೆ ಪಡ್ತೀವಿ ನಾವು. ಅದಕ್ಕೋಸ್ಕರ ಎಷ್ಟು ಕಮರ್ಷಿಯಲ್ ಪಿಕ್ಚರ್ ಮಾಡ್ತೀವಿ ನಾವು. ಬಟ್ ನಮ್ಮ ಕುಮಾರ ರವಿ ಡಿ ವಿ ಜಿ ಅವರ ಬಾಲ್ಯ ಯಾವ ರೀತಿ ಇತ್ತು, ಅದರ ಬಗ್ಗೆ ಅದ್ಭುತವಾಗಿ ಸಿನಿಮಾ ಮಾಡಿದ್ದಾರೆ. ನಮ್ಮನ್ನ ಆ ಕಾಲ ಕರ್ಕೊಂಡು ಹೋಗಿದ್ವಿ, ತುಂಬಾ ಖುಷಿ ಆಗತ್ತೆ. ಯಾಕಂದ್ರೆ ಇವಾಗೆಲ್ಲ ಮರ್ತೋಗ್ತಾ ಇದೀವಿ ನಾವು, ಸಾಧಕರ ಮರ್ತೋಗ್ತಾ ಇದೀವಿ. ಅಂತ ಸಾಧಕರ ಬಾಲ್ಯವನ್ನು ಚಿತ್ರರೂಪದಲ್ಲಿ ತೋರಿಸಿ ಇವತ್ತು ಸಕ್ಸಸ್ ಆಗಿದ್ದಾರೆ ಇಬ್ಬರು. ತುಂಬಾ ಖುಷಿ ಆಗತ್ತೆ. ಸರ್ಕಾರ ತಪ್ಪದೆ ಒಳ್ಳೆ ಅವಾರ್ಡ್ ಕೊಡ್ತಾರೆ, ಜನ ರಿವಾರ್ಡ್ ಕೊಡ್ಬೇಕು. ಯಾಕಂದ್ರೆ ಒಳ್ಳೆ ಸಿನಿಮಾನ ಜನ ಚಿತ್ರಮಂದಿರಕ್ಕೆ ಬಂದು ನೋಡಿದ್ರೆ ನಿರ್ಮಾಪಕರು ಖುಷಿ ಪಡ್ತಾರೆ. ಎಲ್ಲೋ ನೋವಿದೆ, ಜನ ಬರ್ತಾ ಇಲ್ಲ ಬರ್ತಾ ಇಲ್ಲ ಅಂತ. ಬಟ್ ಇಂಥ ಚಿತ್ರಕ್ಕೆ ಜನ ಬಂದೇ ಬರ್ತಾರೆ, ನಮ್ಮನ್ನು ಆಶೀರ್ವಾದ ಮಾಡ್ತಾರೆ ಅಂತ ನಂಬಿಕೆ ನನಗಿದೆ. ನಿರ್ಮಾಪಕ ತುಂಬಾ ಸಪೋರ್ಟ್ ಮಾಡಿದ್ದಾನೆ ರವಿ, ತುಂಬಾ ಚೆನ್ನಾಗಿ ಚಿತ್ರೀಕರಣ ಮಾಡಿ ಆ ಕಾರ್ಯಕ್ರಮ ಕರ್ಕೊಂಡೋಗಿ ತುಂಬಾ ಖುಷಿ ಆಗುತ್ತೆ. Best of luck Ravi. Thank you. ದುಡ್ಡು ಬರಬೇಕು ಅಷ್ಟೇ.
ಸರ್, ನಿಮ್ಮದೊಂದು ಪಾತ್ರ, ಗೂಗಲ್ ಪಾತ್ರ ಬಂದು ಸಿನಿಮಾ ಅದರ ಅನುಭವ ಹೇಗಿತ್ತು?
ಬಸಪ್ಪ ಅಂತ ತಿಮ್ಮಣ್ಣವರ ಸಮಕಾಲಿಕರವರು, ಒಂದು ಗುರು ಅಂತ ಅನ್ಕೋಬಹುದು. ಕೆಟ್ಟಾಗ ನಮ್ಗೆ ಏನಾದ್ರೂ ಒಂದು ಆಲೋಚನೆ ಬರುವಾಗ, ಕಷ್ಟ ಬರುವಾಗ ಒಂದು ಗುರುಗಳ ಹತ್ರ ಹೋಗ್ತೀವಿ ನಾವು. ಆ ರೀತಿ ಬಸಪ್ಪನವರು ಅವ್ರ ಗುರು ಸಮಾನ. ಗುರು ಹತ್ರ ಬಂದು ಅವ್ರು ಏನೇನಿದೆಯೋ ಅದೆಲ್ಲ ಹೇಳ್ಕೊಂಡಿದ್ದಾರೆ. ಬಸಪ್ಪನವರು ಅದೆಲ್ಲವನ್ನು ಅವ್ರ ಮನಸ್ಸಿನಿಂದ ಕಡಿಮೆ ಮಾಡಿ ಅವರಿಗೆ ಉತ್ತೇಜ ಕೊಟ್ಟಿದ್ದಾರೆ. ಆ ಪಾತ್ರ ನಾನು ಮಾಡಿದ್ದೀನಿ. ರವಿ ನಿರ್ದೇಶನ ಮಾಡಿ ಎಲ್ಲ ಚಿತ್ರದಲ್ಲಿ ನಾನಿರ್ತೀನಿ. ರಾಮಾನುಜ ಚಿತ್ರ, ರಾಮಾನುಜ ನನ್ನನ್ನು ಮಾಡಿಸಿದ್ದ ನಮ್ಮ ರವಿ. ಯಾಕಂದ್ರೆ ನನ್ನ ಗುರು ಆಗ್ಬಹುದು, ಅವ್ರ ಶಿಷ್ಯ ಆಗ್ಬೋದು. ಗುರು ದಕ್ಷಿಣ ಆ ರೀತಿ ತೋರಿಸ್ತಾ ಇರ್ತಾರೆ ನಮ್ಮ ರವಿ. ಒಂದು ಇಪ್ಪತ್ತೈದು ವರ್ಷ ಒಟ್ಟಿಗೆ ಕೆಲಸ ಮಾಡಿದೀವಿ ನಾವು. ಕುಮಾರ್ ಅಷ್ಟೇ, ನಮ್ಮೆಲ್ಲ ಚಿತ್ರಕ್ಕೂ ಹೊಸಾದನೆ ಇವರೇ ಮಾಡಿದ್ದಾರೆ. ಒಂದು ಒಂದು ಕುಟುಂಬ ಅಂತ ಅನ್ಕೊಳಕ್ ಇಷ್ಟಪಡ್ತೀನಿ. ನಮ್ಮ ಕುಮಾರ್ ಒಳ್ಳೇದಾಗಬೇಕು, ರವಿಗೆ ಒಳ್ಳೆ ಹೆಸರು ಬರಬೇಕು.
ಪರಿಕಲ್ಪನೆ ಏನಿದೆ, ನಿರ್ದೇಶಕರಾದಂಥ ರವಿಶಂಕರ್ ಅವರಿಗೆ ಅಭಿನಂದನೆಗಳನ್ನು ಸಲ್ಲಿಸ್ತೀನಿ. ಬಾಲನಟ ಏನು ಸೋಮಲ ಸೋಮಿ ರಣವೀರ್ ನಿಜವಾಗ್ಲೂ ಅದ್ಭುತವಾಗಿ ನಟನೆ ಮಾಡಿದ್ದಾನೆ.
ಸ್ವಾಮಿ ರಣವೀರ್.
ನಿಜವಾಗ್ಲೂ ಕೂಡ ಈ ಹುಡುಗ ಅತ್ಯುತ್ತಮ ಬಾಲನಟನಾಗಿ ಪ್ರಶಸ್ತಿ ಪಡೆಯಬೇಕು ಅಂತೇಳಿ ಆ ಭಗವಂತನಲ್ಲಿ ನಾನು ಪ್ರಾರ್ಥನೆ ಮಾಡ್ತೀನಿ. ನಾನು ಇವತ್ತು ಮಂಕುತಿಮ್ಮನ ಕಗ್ಗ ಸಮಾಜದ ಎಲ್ಲ ವಿಧಿವಿಧಾನಗಳಲ್ಲೂ ಕೂಡ ಒಂದು ದಿಕ್ಸೂಚಿಯಾಗಿ ಮೂಡಿ ಬಂದಿದೆ. ಅದು ಅಸ್ಪೃಶ್ಯತೆ ಬಗ್ಗೆ ಇರ್ಬೋದು, ಸಾಮಾಜಿಕ ನ್ಯಾಯದ ಬಗ್ಗೆ ಇರ್ಬೋದು, ನೀತಿ ಬಗ್ಗೆ ಇರ್ಬೋದು, ಗುರು ಹಿರಿಯರ ಗೌರವವನ್ನು ಕೊಡುವಂಥದ್ದಿರ್ಬೋದು, ಪರಿಸರದ ಬಗ್ಗೆ ಇರ್ಬೋದು, ಹತ್ತು ಹಲವಾರು ವಿಷಯಗಳನ್ನು ಈ ಸಮಾಜಕ್ಕೆ ಕೊಡುಗೆಯಾಗಿ ಕೊಡುವಂಥ ಒಂದು ಕಥಾವಸ್ತುವಾಗಿದೆ ಮಂಕುತಿಮ್ಮನ ಕಗ್ಗ. ತುಂಬ ಅದ್ಭುತವಾಗಿ ಹಿರಿಯ ನಟರಾದಂಥ ರಾಮಕೃಷ್ಣ ಅವರು ನಟನೆ ಮಾಡಿದ್ದಾರೆ. ಅವರ ನಟನೆ ತುಂಬ ಅದ್ಭುತ. ಪ್ರೊಡ್ಯೂಸರ್ ಆದಂಥ ನಮ್ಮ ಸ್ನೇಹಿತರು ಕುಮಾರು ಇದಕ್ಕೆ ಒಂದು ಸಾಹಸವನ್ನೇ ಮಾಡಿದ್ದಾರೆ. ಕಾರಣ, ಒಂದು ಈಗಿನ ಕಾಲದಲ್ಲಿ ಮಂಕುತಿಮ್ಮನ ಕಗ್ಗ ಯಾರೊಬ್ಬ ವ್ಯಕ್ತಿಯ ಜೀವನ ಬಗ್ಗೆ ತಿಳಿಸ್ಕೊಳ್ಳುವಂಥ ಪ್ರಯತ್ನ ಯಾರು ಮಾಡೋದಿಲ್ಲ. ನಿರ್ಮಾಪಕರು ತುಂಬ ಧೈರ್ಯ ಮಾಡಿ ಈ ಚಿತ್ರಣವನ್ನು ನಿರ್ಮಾಣ ಮಾಡಿದ್ದಾರೆ.
ಅವರಿಗೆ ನಾನು ವೈಯಕ್ತಿಕವಾಗಿ ಮತ್ತು ಎಲ್ಲ ಪ್ರೇಕ್ಷಕರ ಪರವಾಗಿ ನಾನು ಅಭಿನಂದನೆ ಸಲ್ಲಿಸ್ತೀನಿ ಸರ್ ಕುಮಾರ್ ಅವರೇ.
Thank you, thank you.
ಇದು ಎಲ್ಲ ಹುಡುಗರು ನೋಡಬೇಕಾದಂಥ ಒಂದು ಚಿತ್ರಕಥೆ. ಈ ಚಿತ್ರ ಏನಿದೆ ಅದು ಎಲ್ಲ ಹುಡುಗರು ನೋಡಬೇಕು. ಎಲ್ಲ ಬಾಲರು, ಸ್ಟೂಡೆಂಟ್ಸ್ ಏನಿದೆ, ವಿದ್ಯಾರ್ಥಿಗಳು ನೋಡಿ ಈ ನೀತಿಯನ್ನು ನಾವು ನಮ್ಮ ಜೀವನದಲ್ಲಿ ಅಳವಡಿಸ್ಕೋಬೇಕು ಅಂತ ಒಂದು ಚಿತ್ರ ನಿರ್ಮಾಣ ಮಾಡಿದ್ದಾರೆ, ನಿರ್ದೇಶನ ಮಾಡಿದ್ದಾರೆ ರವಿಶಂಕರ್ ಅವರು, ನಿರ್ಮಾಣ ಮಾಡಿದ್ದಾರೆ ನಮ್ಮ ಕುಮಾರ್ ಅವರು. ಅಭಿನಂದನೆಗಳನ್ನು ಸಲ್ಲಿಸ್ತೀನಿ. ನಮಸ್ಕಾರ.
ನಾನು ಡಿ ವಿ ಜಿಯವರ ದೊಡ್ಡ ಅಭಿಮಾನಿ. ಅವರ ಅನೇಕ ಪುಸ್ತಕಗಳು ನಮ್ಮಲ್ಲಿವೆ, ಓದ್ತಾ ಇರ್ತೀನಿ. ಹಾಗಾಗಿ ಏನು ಜೀವನದ ಅರ್ಥ, ಏನು ಪ್ರಪಂಚಾರ್ಥ, ಏನು ಜೀವ ಪ್ರಪಂಚಗಳ ಸಂಬಂಧ, ಕಾಣದಿಲ್ಲಿಪ್ಪುದೇನಾನ ಮುಂಟೆ ಹಾಗಿದ್ದರೆ ಏನಪ್ಪ ಅದು ಅಂದರೆ ಜ್ಞಾನ. ನಾವು ಈ ಪ್ರಪಂಚಕ್ಕೆ ಬಂದಿರೋದು ಬರೀ ಹೊಟ್ಟೆ ಹೊರ್ಕೊಳಕ್ಕಲ್ಲ, ಅದಕ್ಕಿಂತ ಮಿಗಿಲಾದ್ದು ಜ್ಞಾನ. ನಾವು ಈ ಪ್ರಪಂಚಕ್ಕೆ ಬಂದ ಮೇಲೆ ಏನು ಅನ್ನೋ ಅರ್ಥನ ಬಹಳ ಅದ್ಭುತವಾಗಿ ಮೊದಲನೇ ಭಾಗದಲ್ಲಿ ಸೋದರ ಮಾವ ಸೋದರ ಅಳಿಯನ ಸಂಬಂಧ ಮತ್ತು ಸೋದರ ಮಾವನ ತ್ಯಾಗ ಬಹಳ ಚೆನ್ನಾಗಿ ಚಿತ್ರೀಕರಣ ಮಾಡಿದ್ದಾರೆ. ಸೊ ಒಳ್ಳೆಯ ಪ್ರಯತ್ನ. ಇನ್ನು ಇದರ ಮುಂದಿನ ಭಾಗವೂ ಮಾಡಲಿ ರವಿ ಅಂತ ನಾನು ಕೇಳ್ಕೊತೀನಿ. ಬಹಳ ಚೆನ್ನಾಗಿ ಬಂದಿದೆ ಚಿತ್ರ. ಧನ್ಯವಾದ.